ನಮಸ್ಕಾರ ಅಣ್ಣ.
ನಮಸ್ಕಾರ, ನಾನು ದೊಡ್ಡಪ್ಪ ಹೂಗಾರ್ ಅಂತೇಳಿ ಸಮಾಜ ಸೇವಕ. ಮಾನವಿಯಲ್ಲಿ ಎಲ್ಲ ಕಡೆ ಪ ಪರಿಚಿತನಾಗಿದ್ದೇನೆ. ನನ್ನ ಜೀವಮಾನದಲ್ಲಿ ಸಮಾಜ ಸೇವಕನಾಗಿ ಕೆಲಸ ಮಾಡುವಾಗಿನಿಂದ ಇಲ್ಲಿವರೆಗೆ ಈ ಸಾರ್ವಜನಿಕರು ಏನು ಕಂದಾಯ ಇಲಾಖೆ ತಹಸೀಲ್ ಆಫೀಸಿಗೆ ಬಂದು ಹೋಗ್ತಾರೆ, ಮಾನ್ವಿಯಲ್ಲಿ ಮಾನ್ವಿ ತಾಲೂಕಾ ತಹಸೀಲ್ ಕಾರ್ಯಾಲಯದಲ್ಲಿ ಸಾರ್ವಜನಿಕರಿಗೆ ಮಲಮೂತ್ರ ವಿಸರ್ಜನೆಗೆ ಒಂದು ವ್ಯವಸ್ಥೆ ಇಲ್ಲ.
ಯಾವ ಊರಲ್ಲಿ?
ಇದು ಎಷ್ಟೋ ಸಲ ಎಲ್ಲ ಒತ್ತಡ ಮಾಡಿದರೂ ಕೂಡ, ಬಂದಂಥ ತಹಸೀಲ್ದಾರ್ಗಳು ಇದ್ದಂಥ ತಹಸೀಲ್ದಾರ್ಗಳು ಮಾಡಿದರೂ ಕೂಡ ಇವತ್ತಿನವರೆಗೆ ಈ ವ್ಯವಸ್ಥೆ ಆಗಿಲ್ಲ. ತಹಸೀಲ್ದಾರಿಗೆ ಬೇಕಾದರೆ ಒಳಗೆ ಚೇಂಬರ್ನಾಗ ಇರ್ತದೆ. ಇವತ್ತು ಆಫೀಸಿನ ಹೆಣ್ಮಕ್ಳು ಡ್ಯೂಟಿ ಮಾಡುವಂಥ ಇಲ್ಲೇನು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಪರಿಸ್ಥಿತಿ ನಮಗಿಂತ ಶೋಚನೀಯ. ಆಫೀಸ್ನವ್ರಿಗೆ ಇಲ್ಲ, ಅವ್ರಿಗೊಂದು ಪ್ರತ್ಯೇಕ ವ್ಯವಸ್ಥೆ ಇಲ್ಲ. ಹಿಂದೆ ಆ ಆಫೀಸ್ನಲ್ಲಿ ಇದ್ದಂಥ ಒಂದು ಶೌಚಾಲಯವನ್ನು ಮುಚ್ಚಿಬಿಟ್ಟಿದ್ದಾರೆ. ಈಗ ಈಗ ಸಾರ್ವಜನಿಕರಿಗೆ ಇದ್ದಂಥ ಒಂದು ಶೌಚಾಲಯ ಅದು ತೋರ್ಸಕ್ಕಿರ್ತಾರೆ, ಶೌಚಾಲಯ ಶೌಚಾಲಯಗಳ ಮಾಡ್ತೀವಿ ಅಂತ ಹೇಳಿ ಅದರ ದುಡ್ಡು ಮೂರು ಲಕ್ಷ ರೂಪಾಯಿ ಇತ್ತು ಹಿಂದಿನ ತಹಸೀಲ್ದಾರ್ ಒಬ್ಬರು ಇದ್ದಾಗ. ಹೌದು, ಇದು ಸತ್ಯವಾದ ಮಾತಿದು. ಈಗ ಜಿಲ್ಲಾಧಿಕಾರಿಗಳು ಬಹಳ ಸ್ಟ್ರಾಂಗ್ ಅಂತೇಳಿ ನಮಗೆ ತಿಳಿದು ಬಂದದ, ಹೊಸ್ದಾಗಿ ಬಂದಿದ್ದಾರೆ. ಈ ಶ ಈ ಶೆಡ್ ನೋಡ್ರಿ, ಕಾರುಗಳು ಹೇಗೆ ಬಿಟ್ಟಿದ್ದಾರೆ. ಹಾಂ, ತಮಗೆ ತಮ್ಮ ವ್ಯವಸ್ಥೆಯನ್ನು ಬೇಕಾದರೆ ಚೆನ್ನಾಗಿ ಮಾಡಿಕೊಳ್ತಾರೆ. ಸಾರ್ವಜನಿಕರಿಗೆ ಏನಪ್ಪ ಅಂದರೆ ಏನು ಸುಖ ಇಲ್ಲ ಇಲ್ಲಿ. ಚಪ್ಪಲಿ ಯಾರಂಗೆ ತಿರುಗಾಡ್ಬೇಕು ಮಾನ್ವಿ ತಹಸೀಲ್ ಆಫೀಸಿಗೆ. ಯಾವುದೇ ಸೆಕ್ಷನ್ ಇರಲಿ, ಇವತ್ತು ಆಹಾರ ಇಲಾಖೆಯಲ್ಲಿ ಹೋದರೆ ಡಿಲಿಷನ್ ಸರ್ಟಿಫಿಕೇಟ್ ತಗೊಂಬಾಕ ಕುರಿ ಕೋಣ ಬೀಳ್ಬೇಕು, ಆ ಲೆವೆಲಿಗೆ ಅದ. ಅದು ನೋಡಿದ್ರೆ ಅರ್ಜಿ ಹಾಕಿದ ನಂತರ ಅರ್ಜಿ ಹಾಕಿದ ನಂತರ ಏನಪ್ಪ ಅಂದರೆ ಅಧಿಕಾರಿಗಳು ಅದನ್ನು ಕ್ಲಿಯರ್ ಮಾಡಿ ತಂಬು ಕೊಟ್ಟು ಅದು ಡಿಲಿಷನ್ ಸಲುವಾಗಿ ಇದು ಮಾಡ್ಬೇಕು. ಮಕ್ಕಳ ಮರಿನ ಯಾರೋ ಅಲ್ಲ ಬೇರೆ ಒಂದು ತಾಲೂಕಿಗೆ ಬೇರೆ ಒಂದು ಅದ್ರ ರಾಜ್ಯಗಳಿಗೆ ಕೊಟ್ಟಿರ್ತೀವಿ, ಆ ಡಿಲಿಷನ್ ಸರ್ಟಿಫಿಕೇಟ್ ಕೊಡೋಕೆ ಡಿಲೇ ಮಾಡ್ತಾರೆ. ಒಂದು ಎರಡನೇದು ಏನಪ್ಪ ಅಂತಂದರೆ ದೇವಸ್ಥಾನ ದೇವಸ್ಥಾನ ಮುಜರಾಯಿ ಇಲಾಖೆ ದೇವಸ್ಥಾನದ ಒಂದು ಹೋದ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಒಂದು ಇಸ್ವಿ ಏನಪ್ಪ ಅಂದರೆ ಐವತ್ತು ಸಾವಿರ ಮಾತ್ರ ಬಿಡುಗಡೆ ಮಾಡಿದೆ. ಹತ್ತು ಸಾವಿರ ಎಕ್ಸ್ ಮತ್ತೆ ಉಡ್ನಿಳದ ಅರವತ್ತು ಸಾವಿರದಲ್ಲಿ ಹತ್ತು ಸಾವಿರ ಬಂದದ್ದು ಕೂಡ ಹಾಗೆ ಇಟ್ಕೊಂಡು ಇನ್ನೂ ಇದುವರೆಗೆ ಏನಪ್ಪ ಅಂದರೆ ಬಿಡುಗಡೆ ಮಾಡಲಾರ್ದಂಗಿದ್ದಾರೆ. ಇದರಿಂದ ಅರ್ಚಕರಿಗೆ ತೊಂದರೆ ಆಗಿದೆ. ಹಲವಾರು ಸಮಸ್ಯೆಗಳಿದ್ದಾವೆ ಇಲ್ಲಿ ಕಾಯೋದು.
ಒಟ್ಟಾರೆ ಸಾರ್ವಜನಿಕರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರದ ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗಳು ಏನು ಮಾಡಬೇಕಾಗಿದೆ? ಸರ್ಕಾರ ಸಾರ್ವಜನಿಕ ಬಂದಂಥ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಬಂದಂಥ ಸಾರ್ವಜನಿಕರಿಗೆ ಮೋಸ ಏನು ಶೌಚಾಲಯಗಳನ್ನು ಈ ಅಗತ್ಯವಾಗಿರ್ತಕ್ಕಂಥ ಮೂಲಭೂತ ಅಗತ್ಯವಾಗಿರ್ತಕ್ಕಂಥ
ಇಲ್ಲ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಅಧಿಕಾರಿಗಳು ಒಳಗೆ ಆಫೀಸ್ನಲ್ಲಿ ಮಾಡಿದ್ದಾರೆ. ಶಿರಸ್ತಾರ್ ಚೇಂಬರ್ ಹತ್ರ ಎಲ್ಲರೂ ಸಾರ್ವಜನಿಕರಿಗೆ ಮತ್ತು ಅದಕ್ಕೆ ಅದು ಮಾಡಿದ್ದಾರೆ.
ಯಾರಿಗಾಗಿ? ಹಾಂ,
ಅದ್ರ ಬಗ್ಗೆ ನಾವು ವಿಚಾರ ಮಾಡೋದಿಲ್ಲ. ಆದರೆ ಬಂದಂಥ ರೈತರು ಕುಳಿತುಕೊಳ್ಳಿಕ್ಕೆ ಇಲ್ಲಿ ಸೀಟಿಂಗ್ ವ್ಯವಸ್ಥೆ ಇಲ್ಲ.
ಒಂದನೇದು. ಹಾಂ
ಅದು ಸೀಟ್ಗಳ ವ್ಯವಸ್ಥೆ ಆಗಬೇಕು. ಒಳಗೆ ಆಫೀಸ್ನಲ್ಲಿದ್ದಾವೆ, ಇಲ್ಲಿ ಆ ಕಾ ಹಾಲ್ನಲ್ಲಿ ಯಾವುದೋ ತಕರಾರು ಅರ್ಜಿಗಳು ನಡೆಯೋ ಹಾಲ್ನಲ್ಲಿ, ಮುಂದ್ಗಡೆ ತಿರುಗಾಡೋ ಹಾಲ್ನಲ್ಲಿ ಇದ್ದಾವೆ.
ಹಾಂ ಯಾರಿಗೆ?
ಆದರೆ ತಹಸೀಲ್ ಹೊರಗಡೆ ಸುತ್ತಮುತ್ತ ಏನಿದೆ ಜಾಗ, ಆ ಜಾಗದಲ್ಲಿ ವಾಹನ ಬಿಡುಗಳ ಬಿಡುಗಡೆ ಮಾಡ ಬಿಡುವ ಜಾಗದಲ್ಲಿ ಆಗಲಿ, ಮರಗಿಡಗಳು ಇರುವಂಥ ಜಾಗದಲ್ಲಿ ಆ ಒಂದು ರೈತರು ಬಂದು ಕೂತ್ಕೊಳ್ಳಿಕ್ಕೆ ಒಂದು ಶಾಶ್ವತವಾದ ಒಂದಿಲ್ಲ. ಕೈ ಕೈ ಕಾಲುಗಳು ಹರಿದೋಗ್ಬಿಡ್ತಾವೆ ನಿಂತ್ಕೊಂಡು ನಿಂತ್ಕೊಂಡು. ಅಧಿಕಾರಿಗಳು ಭೇಟಿ ಆಗಕ್ಕೆ ಅಥವಾ ಕಚೇರಿ ಕೆಲಸ ಮಾಡ್ಲಿಕ್ಕೆ ಇಲ್ಲಿಗೆ ಸಾಕ್ಷಿ.
ನಿಮ್ಮ ಒಟ್ಟಾರೆ ನಿಮ್ಮ ಆಗ್ರಹ ಏನು?
ನಮ್ಮ ಬೇಡಿಕೆ ಅನ್ನೋದು ಅವೆಲ್ಲ ಈಡೇರಬೇಕು. ಇಲ್ಲ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಇದು ಮಾಡಿ ಹೋರಾಟ ಮಾಡ್ತೀವಿ. ಇಲ್ಲಾಂದರೆ ಇವರಿಗೆ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೂ ಮತ್ತು ಕಂದಾಯ ಇಲಾಖೆ ಮಿನಿಸ್ಟ್ರ್ ಕೃಷ್ಣ ಬೈರೇಗೌಡರು ಅವರ ಅಪ್ಪನಂಗೆ ಇದ್ದಾರೆ ಅವರು. ಅವರಪ್ಪ ಬಹಳ ಪ್ರಾಮಾಣಿಕ, ದಕ್ಷತೆ ಮತ್ತು ಏನಪ್ಪ ಅಂದರೆ ಹತ್ತು ಪೈಸೆ ತಿಂತಿದ್ದಿಲ್ಲ, ಹತ್ತು ಪೈಸೆ ಯಾರಿಗೆ ಕೊಡ್ತಿಲ್ಲ, ಕೆಲಸ ಮಾತ್ರ ಮಾಡ್ತಿದ್ರು. ಅಪ್ಪನ ಮಗನೇ ತಕ್ಕ ಮಗ ಜನ. ಇವ್ರಿಗೆ ಗಮನಕ್ಕೆ ತರಬೇಕು ಈ ಒಂದು ಮಾಧ್ಯಮದ ಮೂಲಕ ನೀವು ಕೂಡ. ನಾವು ಒಂದು ಮನವಿ ಪತ್ರನ ನೇರವಾಗಿ ಅವರಿಗೆ ಕೃಷ್ಣ ಬೈರೇಗೌಡರಿಗೆ ಕಳಿಸ್ತೀವಿ. ನಮಸ್ಕಾರ.
ಎಲ್ಲರಿಗೂ ಜೈ ಭೀಮ್. ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಸ್ನೇಹಿತರೆ, ಇದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ತಹಸೀಲ್ ಆಫೀಸ್. ಇದು ಈ ತಹಸೀಲ್ ಆಫೀಸಲ್ಲಿ ಬಂದಂಥ ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ ಮತ್ತು ಕೂಡುವುದಕ್ಕೆ ವಿಶ್ರಾಂತಿಯಾಗಿ ಕೂಡುವುದಕ್ಕೆ ಚೇರ್ಗಳಿಲ್ಲ. ಸಾರ್ವಜನಿಕರೇನು ಹಳ್ಳಿಯಿಂದ ತಮ್ಮ ಸಮಸ್ಯೆಗಾಗಿ ಬಂದರೆ ಇಲ್ಲಿ ಸರಿಯಾದ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಸ್ನೇಹಿತರೆ, ತಾವು ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟು ಜನ ತಹಸೀಲ್ ಆಫೀಸಲ್ಲಿ ತಹಸೀಲ್ದಾರ್ಗಳು ಚೇಂಜ್ ಆಗಿದ್ರು, ಆದರೆ ಇಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಬಹಳ ಕೊರತೆ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಬಹಳಷ್ಟು ನೋಡಿ, ತಮಗೆ ಬೇಕಿದ್ರೆ ಕಾರ್ಗಳಿಗಾಗಿ ಬಹಳಷ್ಟು ಎಷ್ಟು ನೈಸು ಅವರು ಶೆಡ್ ಹಾಕೊಂಡಿದ್ದಾರೆ. ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ, ಹೆಣ್ಣು ಮಕ್ಕಳಿಗಿಲ್ಲ, ಗಂಡು ಮಕ್ಕಳಿಗಿಲ್ಲ. ದಯವಿಟ್ಟು ಡಿ ಸಿ ಸಾಹೇಬ್ರೆ ಮತ್ತು ಎ ಸಿ ಮೇಡಮ್ ಅವರೇ, ಈ ಮಾನ್ವಿ ತಾಲೂಕಿನಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ದಯವಿಟ್ಟು ನಿಮ್ಮ ಮೂಲಕ ಆದರೂ ಈ ಮಾನ್ವಿ ತಾಲೂಕಿನಲ್ಲಿ ಈ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದು ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಕಡೆ ಗಮನ ಹರಿಸಿರಿ. ಜೈ ಭೀಮ್.